ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Updates channel. ಇವತ್ತಿನ ವಿಡಿಯೋದಲ್ಲಿ ವಿಧವಾ ವೇತನ ಯೋಜನೆ ಮೂಲಕ ಸರ್ಕಾರ ಪಿಂಚಣಿ ಅಮೌಂಟ್ನ ನೀಡ್ತಾ ಇದೆ. ಅದಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅರ್ಜಿ ಸಲ್ಲಿಸೋಕೆ ಮತ್ತು ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಧವಾ ವೇತನ ಯೋಜನೆ ಹದಿನೆಂಟರಿಂದ ಅರವತ್ನಾಲ್ಕು ವರ್ಷದೊಳಗಿನ ವಿಧವೆಯವರಿಗೆ ವಿಧವಾ ವೇತನವನ್ನು ಸರ್ಕಾರ ನೀಡ್ತಾ ಇದೆ. ನೋಡ್ಕೋಬೋದು ಅರ್ಹತಾ ಮಾನದಂಡಗಳು ಏನೇನಿದೆ ಅಂತೆ. ವಿಧವೆ ಅಂದರೆ ಪತಿ ಜೀವಿಸಿಲ್ಲದ ಅಂತಂದರೆ, ಈಗ ಕಾನೂನು ದೃಷ್ಟಿನಲ್ಲಿ ಪತಿ ಅಂದರೆ ಗಂಡ, ಪತ್ನಿಯ ಗಂಡ ಈಗ ಡೆತ್ ಆಗಿರ್ತಾರಲ್ವ, ಮೃತಪಟ್ಟಿರ್ತಾರೆ, ಅಂಥವ್ರು ಇದಕ್ಕೆ ಅಪ್ಲೈನ ಮಾಡ್ಬೋದು ವಿಧವೆ ವೇತನಕ್ಕೆ. ಮತ್ತು ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ರೂಪಾಯಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಂದ್ರೆ, ಈಗ ವರ್ಷದ ಆದಾಯ ಅಂದರೆ ನೀವು ನಗರದಲ್ಲಾದರೂ ಜೀವಿಸ್ತಿರ್ಬೋದು ಮತ್ತು ಗ್ರಾಮೀಣದಲ್ಲಾದರೂ ಜೀವಿ ಗ್ರಾಮೀಣದಲ್ಲಾದರೂ ಜೀವಿಸ್ತಿರ್ಬೋದು. ಅಂದರೆ ಈಗ ವರ್ಷಕ್ಕೆ ಮೂವತ್ತೆರಡು ಸಾವಿರ ರೂಪಾಯಿ ನಿಮ್ಮ ಇನ್ಕಮ್ ಆದಾಯ ಅದಕ್ಕಿಂತ ಕಡಿಮೆ ಇರಬೇಕಂತೆ. ಮತ್ತು ಮೃತರಾಗುವವರೆಗೂ ಅಂದರೆ ನೀವು ಸಾಯುವವರೆಗೂ ಅಥವಾ ಪುನರ್ವಿವಾಹವಾಗುವವರೆಗೂ ಅಂದರೆ ನೀವು ಇನ್ನೊಂದು ಮದುವೆ ಆಗುವವರೆಗೂ ಉದ್ಯೋಗ ಪಡೆದು ಅಂದರೆ ವಾರ್ಷಿಕ ಆದಾಯಕ್ಕಿಂತ ಹೆಚ್ಚಿನ ಆದಾಯ ಪಡೆಯುವವರೆಗೂ ವಿಧಿ ವಿಧವೆಯ ವಿಧವಾ ವೇತನವನ್ನು ಪಡೆಯಬಹುದಂತಂದರೆ ಸರ್ಕಾರದ ಮೂಲಕ ನೀವು ಪಿಂಚಣಿ ಅಮೌಂಟ್ ಪಡೆಯಬಹುದಂತೆ ಈ ಈ ರೀತಿ. ನಂತರ ನೋಡ್ಕೋಬೋದು, ಈ ಯೋಜನೆಗೆ ಸಲ್ಲಿಸಬೇಕಾದ ದಾಖಲೆಗಳು ಯಾವ್ಯಾವು ಅಂತಂದರೆ ವಾಸಸ್ಥಳ ದೃಢೀಕರಣ ಪತ್ರ, ಎರಡನೇದು ವಯಸ್ಸಿನ ಪ್ರಮಾ ವಯಸ್ಸಿನ ದೃಢೀಕರಣ ಪತ್ರ, ಮೂರು ಬ್ಯಾಂಕು ಮತ್ತು ಅಂಚೆ ಖಾತೆ ವಿವರಗಳು, ನಾಲ್ಕು ಆಧಾರ್ ಕಾರ್ಡ್ ಅಂತೆ. ಪಿಂಚಣಿ ಅಮೌಂಟು ಮಂತ್ಲಿ ಅಂದರೆ ತಿಂಗಳಿಗೆ ಎಂಟುನೂರು ರೂಪಾಯಿ ಬರುತ್ತೆ. ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತಂದರೆ ಅರ್ಜಿದಾರರು ವಾಸಸ್ಥಳ ವ್ಯಾಪ್ತಿಯ ಅಟಲ್ ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿನ ಸಲ್ಲಿಸಬೇಕಂತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.